ಕಾಣ್ತದೆ. ಅದಕ್ಕಾಗಿ ಕಲಾವಿದರನ್ನು ಗುರುತಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗ್ತದೆ. ಇವತ್ತು ನಿಪ್ಪಾಣಿ ಕಡೆಯವರು ಬಂದಿದ್ದರು. ನಿಪ್ಪಾಣಿ ಕಡೆ ಬಂದಂಥ ಸಂದರ್ಭದೊಳಗೆ ಹಿಂಗೆ ದಾಟಿ ಹೋಗೋಣ ಅಂತ ತಿಳ್ಕೊಂಡು ಬಂದಿದ್ದಾರೆ. ಬಂದು ಕಾರ್ಯಕ್ರಮದೊಳಗೆ ಭಾಗಿಯಾಗಿದ್ದಾರೆ. ಅವರಿಗೆಲ್ಲ ಅವರ ಜೀವನದೊಳಗೆ ನರಹರಿ ಎಲ್ಲವನ್ನ ಬಗೆಹರಿಸಿ ಅವರ ಬದುಕನ್ನು ಶ್ರೀಮಂತಗೊಳಿಸಿ ಅಂತಕ್ಕಂಥ ಮಾತುಗಳನ್ನು ತಮ್ಮ ಪ್ರೀತಿಯ ಚಪ್ಪಾಳೆಯೊಂದಿಗೆ ಹಾರೈಸೋಣ. ಅವರನ್ನು ನಮ್ಮ ಟ್ರಸ್ಟ್ ಕಮಿಟಿಯ ಒಬ್ಬ ಹಿರಿಯರು ಬಂದು ಅವರನ್ನು ಗೌರವಿಸಬೇಕು.
ಹಲೋ ಹಲೋ. ಜೀವನ ಹೇಗೆ ಸಾರ್ಥಕತೆ ಕಡೆ ಸಾಗಿಸಬೇಕು ಎಂಬುದರ ಬಗ್ಗೆ ಜ್ಞಾನಾರ್ಜನೆ ಮಾಡಿದ ಪರಮಪೂಜ್ಯ ಶ್ರೀ ಮೃತ್ಯುಂಜಯ ಸ್ವಾಮೀಜಿ ರಾಜಗುರು ಹಿರೇಮಠ್ ಗಂಜಿಗವಾಡ ಶ್ರೀಗಳಿಗೆ ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೊತೆಗೆ ಪಿಯಾನೋ ಹಾಗೂ ಕ್ಲಾರಿನೆಟ್ ವಾದಕರಾದ ಶ್ರೀ ಸದಾಶಿವ್ ಬೆಲ್ಲದ ಬಾಗೇವಾಡಿರವರಿಗೆ ಶ್ರೀಗಳಿಂದ ಹಾಗೂ ಪಂಚ್ ಕಮಿಟಿ ವತಿಯಿಂದ ಸತ್ಕಾರ. ಅದೇ ರೀತಿ ಇವತ್ತಿನ ಮಹಾಪ್ರಸಾದದ ಸೇವೆ ಮಾಡಿದ ಶ್ರೀ ಜ್ಯೋತಿಬಾ ಹಿರೇಕೊಡಿ ಮತ್ತು ಶ್ರೀ ಬಾಳು ಬಡಿಗೇರ್ ರವರಿಗೆ ಶ್ರೀಗಳಿಂದ ಸತ್ಕಾರ ಮತ್ತು ಆಶೀರ್ವಾದ.
ಹಾಗೆ ನಮ್ಮ ಉಮೇಶ್ ಮುನವಳ್ಳಿಯವರ ತಂದೆ ಆಗಿರ್ತಕ್ಕಂಥ ನಾಗರಾಜ್ ಮುನವಳ್ಳಿಯವರು ಕೂಡ ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರಿಂದ ಗೌರವ ಸನ್ಮಾನ. ಕೈಗಳನ್ನು ಬರೀ ಪ್ರಸಾದ ಉಣ್ಣೋದಕ್ಕೆ ಬಳಸೆ ಬಳಕೆ ಮಾಡಬಾರ್ದು, ಒಂದಿಷ್ಟು ಚಪ್ಪಾಳೆನೂ ಮಾಡ್ತಾರೆ.
ಜೋರಾದ ಚಪ್ಪಾಳೆಯೊಂದಿಗೆ ಸತ್ಕರಿಸೋಣ. ಅದೇ ರೀತಿ ಇವತ್ತಿನ ಮಹಾಪ್ರಸಾದ ಸೇವೆ ಮಾಡಿದ ಶ್ರೀ ಜ್ಯೋತಿಬಾ ಹಿರೇಕೊಡಿ ಮತ್ತು ಶ್ರೀ ಬಾಳು ಬಡಿಗೇರ್ರವರಿಗೆ ಶ್ರೀಗಳಿಂದ ಸತ್ಕಾರ.